ಜೊತೆಗೆ ಒಂದೆರಡು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಹೆಸರು ಕಾಳು ಮತ್ತು ಬೆಲ್ಲನ ಬುಧವಾರ ಕೊಡಬೇಕು ಅಂತ ಹೇಳಿ. ಇದು ನನಗೆ ಪ್ರತಿ ವರ್ಷನೂ ಅಭ್ಯಾಸ. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅದನ್ನೊಂದ್ಸಲ ಓದ್ಬಿಟ್ಟು ಮಲ್ಕೊಳ್ಬೇಕು. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಮೊದಲನೇ ದಿನ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಹಾಕಿದ್ದೀನಿ. ನನ್ನ ಈ ದಿನವನ್ನು ಈ ರೀತಿ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆಯಿಂದ ನನ್ನ ದಿನಚರಿ ಶುರು ಆಗುತ್ತೆ. ರಾತ್ರಿ ಮಲಗೋದಕ್ಕಿಂತ ಮೊದಲೇ ಅಡುಗೆ ಮನೆನ ಕಂಪ್ಲೀಟಾಗಿ ಕ್ಲೀನ್ ಮಾಡಿರ್ತೀನಿ. ಬೆಳಗ್ಗೆ ಒಂದ್ಸಲ ಹಾಗೆ ಸಿಂಪಲ್ಲಾಗಿ ಸ್ಟವ್ ಮಾತ್ರ ಈ ರೀತಿ ಒರೆಸ್ಕೊಂಡು ಬೊಟ್ಟೆಲ್ಲ ಇಟ್ಟು ಪೂಜೆ ಕೆಲಸನ ಶುರು ಮಾಡ್ಕೋತೀನಿ. ಯಾವಾಗಲೂ ಅಷ್ಟೇ, ಹೆಣ್ಮಕ್ಳು ಮಾಡಬೇಕಾಗಿರೋ ಮೊದಲನೇ ಕೆಲಸನೇ ಇದು. ಮೊದಲು ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಬರ್ತಿದ್ದ ಹಾಗೆಯೇ ಮೊದಲು ಸ್ಟವ್ನ ಒರೆಸಿ ಅರಿಶಿನ ಕುಂಕುಮ ಹಚ್ಚಬೇಕು, ಹೂವನ್ನು ಇಡಬೇಕು. ಆಮೇಲೆ ಹೊಸಲನ್ನು ಒರೆಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು, ತುಳಸಿಗೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ತುಳಸಿ ದೀಪ ಹಚ್ಚಿ ಆಮೇಲೆ ಮನೆ ಒಳಗಡೆ ಪೂಜೆ ಕೆಲಸ ಎಲ್ಲನೂ ಮಾಡ್ಕೋಬಹುದು. ನಾನು ಕೂಡ ಇದೇ ಥರನೇ ಪ್ರತಿದಿನ ಹೀಗೆ ಸಹಸ್ರನಾಮ ಕೇಳಿಕೊಂಡು ಅದ್ರ ಜೊತೆಗೆ ನಾನು ಹೇಳ್ಕೊಂಡು ಹೇಳ್ಕೊಂಡು ಪೂಜೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ. ಇದೆಲ್ಲ ನಿನ್ನೆ ಹಾಕಿರುವಂಥ ಹೂವು. ಈಗ ಆ ಹೂಗಳನ್ನೆಲ್ಲ ತೆಗೆದು ಇವತ್ತು ಹೂಗಳನ್ನ ಬೇರೆ ಹೂಗಳನ್ನೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಒಂದೇ ಸಲ ಹೂಗಳನ್ನೆಲ್ಲ ಜೋಡಿಸಿ ದೀಪಗಳೆಲ್ಲ ತೊಳೆದು ಬೇರೆ ಬತ್ತಿ ಹಾಕಿ ಅದನ್ನೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ಈ ದೇವ್ರ ಮನೆಯೆಲ್ಲ ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಅಲ್ಲಿ ಓಡಾಡ್ತಾ ಇರ್ತೀನಿ, ಹಾಗಾಗಿ ಒಟ್ಟಿಗೆ ದೇವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ನೆಲ ಮತ್ತು ದೇವ್ರ ಮನೆ ಹೊಸಲೆಲ್ಲ ಒಟ್ಟಿಗೆ ಒರೆಸ್ಕೊಳ್ತೀನಿ. ಆಲ್ರೆಡಿ ಹೊರಗಡೆ ಮೇನ್ ಡೋರ್ ಹತ್ರ ಹೊಸಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ತುಳಸಿ ಮುಂದೆ ದೀಪ ಹಚ್ಚಿ ರೆಡಿ ಮಾಡಿದ್ದೀನಿ. ಈಗ ದೇವ್ರ ಮನೇನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಎದ್ದರೂ ಕೂಡ ಕೆಲಸ ಅಂತೂ ಆಗ್ತಾನೇ ಇರುತ್ತೆ, ಮುಗಿಯೋದೇ ಇಲ್ಲ. ಹಾಗೆ ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋದು ಕೂಡ ಹಾಗೇ. ಮಂಗಳವಾರ ವೈಕುಂಠ ಏಕಾದಶಿಗೆ ಕಂಪ್ಲೀಟಾಗಿ ಪೂಜಾ ಸಾಮಾನೆಲ್ಲ ತೊಳೆದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಹಾಗಾಗಿ ಇವತ್ತು ಎಲ್ಲ ಪೂಜೆ ಸಾಮಾನೆಲ್ಲ ಏನು ತೆಗಿಯೋದಕ್ಕೆ ಹೋಗಿಲ್ಲ, ದೀಪಗಳು ಮಾತ್ರ ತೊಳೆದು ಬೇರೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕೆಲವರೆಲ್ಲ ಕೇಳ್ತಿರಲ್ವ, ಹಿಂದಿನ ದಿನ ಮನೆ ಒರೆಸ್ಕೋಬೋದಾ, ಬೆಳಗ್ಗೆ ಎದ್ದು ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಹಾಗೆ ಮಾಡಬಹುದು, ಏನೂ ತೊಂದರೆ ಇಲ್ಲ. ಆದರೆ ದೇವ್ರ ಮನೆ ಮತ್ತು ಮೇನ್ ಡೋರ್ ಹೊಸಲು ಅದನ್ನೆಲ್ಲ ಬೆಳಗ್ಗೆ ಒರೆಸ್ಕೊಳ್ಳಿ. ಬೆಳಗ್ಗೆ ಸ್ನಾನ ಆದಮೇಲೆ ಅದನ್ನೆಲ್ಲ ಒರೆಸಿ ಈ ರೀತಿ ನೀವು ರೆಡಿ ಮಾಡಿಕೊಂಡು ಪೂಜೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇವತ್ತು ನಾನು ಅಂದ್ಕೊಂಡಿದ್ದೆ ಒಂದು, ಹಿಂದಿನ ದಿನ ನಾನೇ ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಇವತ್ತು ಎಲ್ಲನೂ ಉಲ್ಟಾ ಆಯಿತು. ಯಾಕಂದರೆ ಈ ವಿಡಿಯೋ ಕೂಡ ಅಷ್ಟೇ, ನಾನು ಅಂದ್ಕೊಂಡಾಗ ಮಾಡೋದಕ್ಕಾಗಲೇ ಇಲ್ಲ. ಕಾರಣ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅಷ್ಟೇ. ಪ್ರತಿ ವಿಡಿಯೋದಲ್ಲೂ ಅದನ್ನೇ ಹೇಳೋದಕ್ಕೆ ನನಗೂ ಬೇಜಾರಾಗುತ್ತೆ, ಆದರೆ ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಮತ್ತು ಇದು ಹೊಸದಾಗಿ ತರಿಸ್ಕೊಂಡೆ, ಗ್ರಂಥಿಗೆ ಅಂಗಡಿನಲ್ಲೇ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಫ್ಲೇವರ್ ಕೂಡ ಅಷ್ಟೇ, ತಾಳೆ ಹೂವಿಂದು ತುಂಬಾ ಚೆನ್ನಾಗಿದೆ. ಅರವತ್ತು ರೂಪಾಯಿ ಇದೊಂದು ಪ್ಯಾಕೆಟು, ಮೂವತ್ತು ಸ್ಟಿಕ್ಸ್ ಇರುತ್ತೆ. ಮತ್ತು ಇದನ್ನು ಒಂದನ್ನು ಹಚ್ಚಿದ್ರೆ ಸಾಕು, ಹೊಗೆ ಜಾಸ್ತಿ ಬರೋದಿಲ್ಲ. ಕೆಲವ್ರಿಗೆ ವೀಸಿಂಗ್ ಪ್ರಾಬ್ಲಮ್ ಇರೋಂಥವ್ರಿಗೆ ಈ ಸಾಂಬ್ರಾಣಿ ಧೂಪದ ಹೊಗೆಗಳು ಕೂಡ ಸೆಟ್ ಆಗಲ್ಲ ಅಲ್ವಾ, ಅಂಥವ್ರು ಬೇಕಾದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ತುಂಬ ವೆರೈಟೀಸ್ ಇರುತ್ತೆ ಇದರಲ್ಲಿ. ಅಷ್ಟೇ ಅಲ್ಲದೆ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಮೀಶೋದಲ್ಲೂ ಸಿಗುತ್ತೆ. ನಾನು ಗ್ರಂಥಿಗೆ ಅಂಗಡಿಲೇ ತೊಗೊಂಡಿದ್ದು. ಆಮೇಲೆ ಮೀಶೋದ ಮೀಶೋದಲ್ಲಿ ಚೆಕ್ ಮಾಡಿದಾಗ ಅದರಲ್ಲೂ ಕೂಡ ಇತ್ತು. ಬರೀ ಅರವತ್ತು ರೂಪಾಯಿ ಅಷ್ಟೇ ಇದೊಂದು ಬಾಕ್ಸು. ಆದರೆ ಒಂದು ಎರಡು ಅವರ್ ಮೂರು ಅವರ್ ತನಕ ಇದ್ರ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಲಾವೆಂಡರು, ಜಾಸ್ಮಿನ್ನು ಮತ್ತು ಸ್ಯಾಂಡಲ್ಲು ಎಲ್ಲ ಥರ ವೆರೈಟಿ ಆಫ್ ಫ್ರೇಗ್ರೆನ್ಸ್ ಇರೋದು ಸಿಗುತ್ತೆ ನಿಮಗೆ. ನಾನು ತಾಳೆ ಹೂವಿಂದ ತೊಗೊಂಡೆ, ನೋಡೋಣ ಹೇಗಿರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿದೆ ಮತ್ತು ಹೊಗೆ ಕೂಡ ಜಾಸ್ತಿ ಬರೋದಿಲ್ಲ. ಪರಿಮಳ ಮಾತ್ರ ತುಂಬ ಹೊತ್ತಿನ ತನಕ ಇರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ. ತುಂಬಾ ಚಳಿ ಇರೋದ್ರಿಂದ ತುಪ್ಪದ ಬತ್ತಿಗಳು ಕೂಡ ಅಷ್ಟೇ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಕೆಲವರು ಸರಿಯಾಗಿ ಉರಿಯೋದಿಲ್ಲ ಅಂತೆಲ್ಲ ಹೇಳ್ತಿರಲ್ವ. ನೋಡಿ, ಈ ಥರ ನಾವು ಬತ್ತಿ ಇಡುವಾಗ ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ ಅದನ್ನು ಸಾಫ್ಟ್ ಮಾಡಿಬಿಟ್ಟು ಆಮೇಲೆ ದೀಪದೊಳಗಡೆ ಇಟ್ಟು ನೀವು ದೀಪ ಹಚ್ಚಿ ಅದು ಪೂರ್ತಿಯಾಗಿ ಉರಿಯುತ್ತೆ. ಕೆಲವು ಸಲ ಅರ್ಧಂಬರ್ಧ ಉರಿಯುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಥರ ಇದ್ದಾಗ ನೀವೇನು ಮಾಡಬೇಕು ಅಂದರೆ ದೀಪ ಹಚ್ಚೋದಕ್ಕಿಂತ ಮೊದಲೇ ಸ್ವಲ್ಪ ಕರ್ಪೂರ ಉದುರಿಸ್ಬಿಡಿ ತುಪ್ಪದ ಬತ್ತಿ ಮೇಲೆ, ಆಗ ಅದು ಪೂರ್ತಿಯಾಗಿ ಉರಿಯುತ್ತೆ. ಏನೇ ಆದ್ರೂ ನಾವು ಈ ರೀತಿ ತುಪ್ಪದ ಬತ್ತಿಗಳನ್ನ ಹಚ್ಚಿದಾಗ ಅದು ಪೂರ್ತಿಯಾಗಿ ಉರಿಬೇಕು, ಅರ್ಧಂಬರ್ಧದಲ್ಲಿ ಉರಿಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅಕಸ್ಮಾತ್ ಅದು ಅರ್ಧ ಉರಿದ್ರೂ ಏನೂ ಮಾಡೋದಕ್ಕಾಗಲ್ಲ, ಹಾಗಂತ ಅದು ತಪ್ಪು ಅಪಶಕುನ ಅಂತನೂ ಅಲ್ಲ. ಮಾಸ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಪೂಜೆ ಆಗಬೇಕು ಅನ್ನೋದೇ ಇಂಟೆನ್ಷನ್ ಇರುತ್ತೆ. ಹಾಗಾಗಿ ಬಾಳೆಹಣ್ಣು ಮತ್ತು ಒಂದು ಸ್ವಲ್ಪ ಒಣದ್ರಾಕ್ಷಿನ ನೈವೇದ್ಯಕ್ಕಿಟ್ಟು ಇವತ್ತು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಿಧಾನವಾಗಿ ಏನಾದರೂ ನೈವೇದ್ಯ ಸ್ವೀಟ್ ಏನಾದರೂ ಮಾಡಿಡೋಣ ಅಂಥೇಳಿ ಜಸ್ಟ್ ಈಗ ಹಣ್ಣು ಮತ್ತು ಒಣದ್ರಾಕ್ಷಿನ ಮಾತ್ರ ಇಟ್ಟು ನೈವೇದ್ಯ ಮಾಡಿ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಟೈಮಲ್ಲಿ ನೈವೇದ್ಯನೂ ಮಾಡಿ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ತೀವಿ ಅಂದರೆ ನಾವು ಸಮಯಕ್ಕೆ ಸರಿಯಾಗಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಹಾಲು ಅಥವಾ ಹಣ್ಣು ಇಟ್ಟು ಪೂಜೆ ಮಾಡ್ಕೋಬೋದು, ಆಮೇಲೆ ಬೇಕಾದರೆ ನೈವೇದ್ಯ ಮಾಡಿ ಇಡ್ಬೋದು. ಇವತ್ತು ಗುರುವಾರ, ಗುರುಗಳದ್ದು ಮಂತ್ರ ಸ್ತೋತ್ರಗಳು ಮತ್ತು ದಕ್ಷಿಣಾಮೂರ್ತಿಗಳ ಒಂದು ಮಂತ್ರ ಇದನ್ನೆಲ್ಲ ಹೇಳ್ಕೊಂಡು ಅದ್ರ ಜೊತೆಗೆ ಹನುಮಾನ್ ಚಾಲೀಸ್ ಓದ್ಕೊಳ್ತೀನಿ. ಪ್ರತಿದಿನ ಕೂಡ ನನ್ನ ರುಟೀನ್ ಹೀಗೆ ಇರುತ್ತೆ. ಆ ದಿನದ ಮಂತ್ರ ಸ್ತೋತ್ರಗಳು ಅದ್ರ ಜೊತೆಗೆ ಹನುಮಾನ್ ಚಾಲೀಸ್ ಪಠನೆ ಮಾಡೋದು. ಇವತ್ತು ಸಿಂಪಲ್ಲಾಗಿ ನೋಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ನೋಡಿ, ತುಪ್ಪದ ಬತ್ತಿ ಒಂದು ದೀಪದಲ್ಲಿ ಪೂರ್ತಿ ಉರಿದಿದೆ, ಇನ್ನೊಂದು ದೀಪದಲ್ಲಿ ಅರ್ಧ ಉರಿದಿದೆ. ಈ ರೀತಿ ಆದಾಗ ಏನು ಮಾಡೋದಕ್ಕಾಗಲ್ಲ. ಆ ಬತ್ತಿ ಎಷ್ಟು ತುಪ್ಪನ ಹೀರ್ಕೊಂಡಿರುತ್ತೋ ಅಷ್ಟು ಮಾತ್ರನೇ ಉರಿಯುತ್ತೆ ಅಷ್ಟೇ. ಪೂಜೆ ಎಲ್ಲ ಅಂತೂ ಚೆನ್ನಾಗಾಯಿತು. ವರ್ಷದ ಮೊದಲನೇ ದಿನ. ಈಗ ಕಾಫಿ ಮಾಡೋಣ ಅಂತೇಳಿ ಹಾಲು ಕಾಯಿಸ್ತಾ ಇದ್ದೀನಿ. ಕೆಲವು ಸಲ ಮನೆಯಲ್ಲಿ ಪದೇ ಪದೇ ಹಾಲು ಉಕ್ತಾ ಇರುತ್ತಲ್ವ, ಅಪರೂಪಕ್ಕೆ ಯಾವಾಗಲೂ ಒಂದು ಸಲ ಹಾಲು ಉಕ್ಕಿದ್ರೆ ತುಂಬ ಒಳ್ಳೆಯದು. ಕೆಲವರು ಹಾಲು ಉಕ್ಕೋದು ತುಂಬ ಒಳ್ಳೆಯದು ಅಂತ ಹೇಳಿ ಪ್ರತಿ ಸಲ ಹಾಲಿಟ್ಟಾಗೆಲ್ಲ ಹಾಲು ಉಕ್ಕಿಸ್ಬಾರ್ದು, ಅದು ಮನೆ ನೆಗೆಟಿವಿಟಿನ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಹಾಲು ಉಕ್ಕಿದಾಗಲೂ ಕೂಡ ಅಯ್ಯಯ್ಯೋ ಹಾಲು ಉಕ್ಕಿ ಚೆಲ್ಲೋಯ್ತು ಅಂತೆಲ್ಲ ಅಂದ್ಕೋಬಾರ್ದು. ಈ ರೀತಿ ಹಾಲು ಉಕ್ಕು ಬಂದಾಗ ಒಂದೆರಡು ಅಕ್ಕಿ ಕಾಳನ್ನ ಹಾಕಬೇಕು, ತುಂಬಾ ಒಳ್ಳೆಯದು. ಮತ್ತು ಮನೆಗೆ ಹೊಸದಾಗಿ ಈ ರೀತಿ ಅಕ್ಕಿ ತೊಗೊಂಡು ಬಂದಾಗಲೂ ಕೂಡ ಅಷ್ಟೇ ನೋಡಿ, ಒಂದು ನಾಲ್ಕು ಈ ರೀತಿ ಒಣಮೆಣ್ಸಿನ್ಕಾಯಿನ ಡಬ್ಬದ ಮೇಲೆ ಹಾಕ್ಬಿಟ್ಟು ನೀವು ಅದನ್ನು ಮುಚ್ಚಿಟ್ಕೊಳ್ಬೋದು. ಎರಡು ಮೂರು ತಿಂಗಳಿಟ್ಟರು ಕೂಡ ಅದರಲ್ಲಿ ಒಂದು ಸಣ್ಣ ಹುಳ ಕೂಡ ಬರೋದಿಲ್ಲ. ಕೆಲವು ಸಲ ಒಂದು ತಿಂಗಳಿಗೇ ಕಪ್ಪು ಹುಳ, ಬಿಳಿ ಹುಳಗಳು ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಒಣಗಿದ ಮೆಣಸಿನ್ಕಾಯಿನ ಅದರಲ್ಲಿ ಹಾಕಿಟ್ರೆ ಹುಳ ಬರೋದೇ ಇಲ್ಲ. ಪ್ರತಿದಿನ ತಿಂಡಿ ಏನು ಮಾಡಬೇಕು, ಅಡುಗೆ ಏನು ಮಾಡಬೇಕು, ಇದೇ ಯೋಚನೆ ಅಲ್ವಾ. ನಾನು ಇವತ್ತು ಏನೇನೋ ಯೋಚನೆ ಮಾಡಿದೆ, ಬಟ್ ನನಗೂ ಕೂಡ ಮಾಡೋದಕ್ಕೆ ಸ್ವಲ್ಪ ಈಸಿಯಾಗಿರಬೇಕು ಅಂತ ಹೇಳಿ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಬಟ್ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಯಾವುದೇ ಥರ ಮಸಾಲೆ ಎಲ್ಲ ಹಾಕೋದಿಲ್ಲ. ಈ ಕಡೆ ಚಿತ್ರಾನ್ನನೂ ಅನ್ನಿಸ್ಬೇಕು, ಈ ಕಡೆ ಫ್ರೈಡ್ ರೈಸ್ ಥರನೂ ಅನ್ನಿಸ್ಬೇಕು. ಹಾಗಾಗಿ ಈ ರೀತಿ ಸ್ಪೆಷಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಮತ್ತು ತುಂಬ ಬೇಗ ಕೂಡ ಆಗುತ್ತೆ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ, ಕಡಲೆಕಾಯಿ ಬೀಜ, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೊಂದು ಸ್ವಲ್ಪ ಈರುಳ್ಳಿ, ಕರಿಬೇವು, ಹಸಿಮೆಣಸಿನಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಮೆತ್ತಗಾದ ಮೇಲೆ ನಾವು ಕಟ್ ಮಾಡ್ಕೊಂಡಿರೋಂಥ ತರಕಾರಿನ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೋಬೇಕು. ತರಕಾರಿನೂ ಕೂಡ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕಬೇಕು. ಮೊದಲಿಗೆನೇ ಟೊಮೊಟೊ ಹಾಕಬಾರ್ದು, ತರಕಾರಿ ಅರ್ಧ ಬೆಂದ ಮೇಲೆ ಟೊಮೊಟೊ ಹಾಕಬೇಕು. ಆಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ ನಮಗೆ ರುಚಿಗೆ ತಕ್ಕಷ್ಟು, ನಾವೆಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀವೋ ಅದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೌವನ್ನು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಬೇಯಬೇಕು. ಟೊಮೊಟೊ ಚೆನ್ನಾಗಿ ಬೆಂದು ಅದು ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು. ಆಗಲೇ ಚಿತ್ರಾನ್ನಕ್ಕೆ ಒಳ್ಳೆ ಟೇಸ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಎಣ್ಣೆ ಎಲ್ಲ ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ. ಆಗ ನೋಡ್ಕೊಂಡು ಬೇಕಾದರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೋಬೋದು. ಈಗ ಟೇಸ್ಟಿಯಾಗಿರುವಂಥ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ವೈಟ್ ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಈಗ ಅನ್ನನ ಕಲಸಿ ಮೇಲೆ ಬೇಕಾದರೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡ್ಕೋಬೋದು. ನಿಂಬೆ ಹುಳಿ ಬೇಕಂದರೆ ಹಾಕ್ಕೋಬೋದು. ಆಲ್ರೆಡಿ ಟೊಮೊಟೊ ಹಾಕಿರ್ತೀವಿ, ಬೇಕು ಅಂದರೆ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಎರಡೆರಡು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ. ಚಟ್ನಿ ಮಾಡಲಿಲ್ಲ, ಯಾಕಂದರೆ ಆಲ್ರೆಡಿ ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೀನಲ್ಲ ಅಂತೇಳಿ ಚಟ್ನಿ ಮಾಡಲಿಲ್ಲ. ಮತ್ತು ಇನ್ನು ಏನೇ ನನಗೆ ಸ್ವೀಟ್ ಕೂಡ ಮಾಡೋದಕ್ಕಾಗಲಿಲ್ಲ ಇವತ್ತು. ಬೆಳಗ್ಗೆ ಬೇಗ ಎದ್ದಿದ್ದು, ತಲೆಗೆ ಸ್ನಾನ ಮಾಡಿದ್ದು, ಒಂಥರ ಚಳಿ ಚಳಿ ಅನ್ನಿಸ್ತಾಯಿತ್ತು. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು ಅಂತ ಅಂದ್ಕೊಂಡು ಇಷ್ಟೇ ಮಾಡ್ಕೊಂಡಿದ್ದು ಬೆಳಗ್ಗೆ ಟಿಫನ್ಗೆ. ಸ್ವೀಟ್ ಐಟಮ್ ಏನೂ ಕೂಡ ಮಾಡಲಿಲ್ಲ. ಒಂದು ಸ್ವಲ್ಪ ಹೆಸರು ಕಾಳನ್ನ ನೆನೆಸಿಟ್ಟಿದ್ದೀನಿ. ಮತ್ತು ಇದು ದೀಪ ಹಚ್ಚಿರ್ತೀನಲ್ಲ ಆ ಬೆಲ್ಲ, ಅಂದರೆ ಇದನ್ನು ಇದ್ರ ಜೊತೆಗೆ ಈ ಬೆಲ್ಲನೂ ಕೂಡ ಪುಡಿ ಮಾಡಿ ಹಾಕ್ಬಿಟ್ಟು ಹಸುಗೆ ತಿನ್ಸೋಣ ಅಂತ. ಇದ್ರ ಜೊತೆಗೆ ಒಂದೆರಡು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಮತ್ತು ಈ ಥರ ಹೆಸರು ಕಾಳು ಮತ್ತು ಬೆಲ್ಲನ ಬುಧವಾರದ ಕೊಡಬೇಕು ಅಂತ ಹೇಳ್ತಾರೆ. ನಿನ್ನೆ ನೆನೆಸಿಟ್ಟಿದ್ದೆ, ನೋಡಿದ್ರೆ ಹಸು ನಿನ್ನೆ ಬಂದಿರಲಿಲ್ಲ, ಅದಕ್ಕೆ ಇವಾಗ ಬಂದಿದೆ. ಬೆಳಗ್ಗೆ ಗೇಟ್ ಹತ್ರ ನಿಂತ್ಕೊಂಡಿದ್ದೆ, ಸೌಂಡ್ ಆಗ್ತಾಯಿತ್ತು, ಹೋಗಿ ನೋಡಿದೆ ಗೊತ್ತಾಯಿತು. ಅದಕ್ಕೆ ಈಗ ತೊಗೊಂಡೋಗಿ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಗುರುವಾರದದ್ದು ಕೊಡೋದಾದರೆ ಕಡಲೆಕಾಳು ನೆನೆಸಿಟ್ಬಿಟ್ಟು ಅದ್ರ ಜೊತೆಗೆ ಇದೇ ಥರ ಸ್ವಲ್ಪ ಬೆಲ್ಲ ಸೇರಿಸಿ ಕೊಡ್ಬೋದು, ತುಂಬ ಒಳ್ಳೆಯದು. ನೋಡಿ ಅಲ್ಲಿದೆ ಹಸು. ಈ ಕೆಳಗಡೆ ಹೋಗಿ ಗೇಟ್ ಸೌಂಡ್ ಮಾಡಿದ್ರೆ ಬರುತ್ತೆ. ಬರ್ತಾ ಇದೆ ನೋಡಿ. ಬಾ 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 ಬಾ. ಸರಿ ತಿನ್ಕೊ, ಆರಾಮಾಗಿ ತಿನ್ನ. ಮಧುಬಾಲ ಬ್ಲೌಸು first time stitch ಮಾಡಿದ್ದೀನಿ. ಮತ್ತು ಫಿಟ್ಟಿಂಗ್ ಕೂಡ ಕ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಇಲ್ಲೇ ಹಾಕಿ ನೋಡಿದ್ರು, ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ನನಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಹೇಗೆ ಬಂದಿರುತ್ತೋ ಏನೋ ಫಸ್ಟ್ ಟೈಮ್ stitch ಮಾಡಿರೋದು ಅಂತ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡು ಅವ್ರಿಗೆ ಬ್ಲೌಸ್ನ ಕೊಡ್ತಾಯಿದ್ದೆ. ಇದ್ರದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ಫಸ್ಟು ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬಂದರೆ ನಾನು ನಿಮಗೆ ಇದ್ರದ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಏನಾದರೂ ಮಿಸ್ಟೇಕ್ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ನೆಕ್ಸ್ಟ್ ಬ್ಲೌಸಲ್ಲಿ ಅದನ್ನು ಸರಿ ಮಾಡ್ಕೋಬೋದಲ್ಲ ಅಂಥೇಳಿ ಇನ್ನೂ ನಾನು ಇದರದ್ದು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ನಿಮಗೆ ಶೇರ್ ಮಾಡಿಲ್ಲ. ಈಗ ಬ್ಲೌಸ್ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಹೇಗಿದೆ ಬ್ಲೌಸು ಅಂತಲೂ ಕಮೆಂಟಲ್ಲಿ ಹೇಳಿ ಆಯಿತಾ.
ಇದು ನನಗೆ ಪ್ರತಿ ವರ್ಷನೂ ಅಭ್ಯಾಸ. ನಾನು ಹೋದ ವರ್ಷದ ವಿಡಿಯೋಗಳಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ವರ್ಷದಲ್ಲಿ ನಮಗೆ ಏನೆಲ್ಲ ಆಗಬೇಕಾಗಿದೆ ಕೆಲಸಗಳು ಅದನ್ನು ಬರಿಬೇಕು. ಮತ್ತು ಪ್ರತಿದಿನ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಬೆಳಗ್ಗೆ ಆಗಿರಲಿ ಅಥವಾ ರಾತ್ರಿ ಆಗಿರಲಿ ಅದನ್ನೊಂದು ಸಲ ಓದ್ಬಿಟ್ಟು ಮಲ್ಕೊಳ್ಬೇಕು. ಯಾಕಂದರೆ ಆವಾಗ ಅದು ಅಂದರೆ ಆ ಕೆಲಸಗಳು ಆಗುತ್ತೆ ಬೇಗ ಅನ್ನೋಂಥ ಒಂದು ನಂಬಿಕೆ. ಅದೇ ಥರದ್ರಲ್ಲಿ ಈಗ ನಾನೊಂದು ಐದು ಐದು ಆ ಥರ ನನ್ನೊಂದು ಆಸೆಗಳನ್ನ ಬರ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಮೂರು ನಾಲ್ಕಾದ್ರೂ ಈಡೇರುತ್ತೆ. ಅದನ್ನು ನಾವು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನಗಳು ಕೂಡ ನಡೆಯುತ್ತೆ. ಇದು ಸುಮಾರು ವರ್ಷದಿಂದ ಅಭ್ಯಾಸ ನನಗೆ. ಹಾಗಾಗಿ ಈ ವರ್ಷ ಕೂಡ ಅದೇ ಥರನೇ ಬರಿತಾ ಇದ್ದೀನಿ. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ. ತುಂಬ ಜಾಸ್ತಿ ಎಲ್ಲ ಬರೆಯೋದಕ್ಕೆ ಹೋಗಲ್ಲ, ಚಿಕ್ಕ ಚಿಕ್ಕ ಆಸೆಗಳಾದರೆ ಒಂದು ಮಿನಿಮಮ್ ಹತ್ತು ಬರಿತೀನಿ. ಸ್ವಲ್ಪ ದೊಡ್ಡದು ಅಂತ ಅನಿಸಿದ್ರೆ ಒಂದು ಐದು ಅಷ್ಟೇ ಬರೆಯೋದು. ಅದರಲ್ಲಿ ಈ ವರ್ಷದಲ್ಲಿ ತುಂಬಾ ಮುಖ್ಯವಾಗಿ ಆಗಬೇಕಾಗಿರೋ ಕೆಲಸಗಳಂತೂ ತುಂಬ ಇದೆ. ಯಾಕಂದರೆ ಈ ವರ್ಷ ಇನ್ನು ಮನೆ ಕಟ್ಟಿದ್ದೀವಿ ಅಂದಮೇಲೆ ಸ್ವಲ್ಪ ಸಾಲ ಇರುತ್ತೆ, ಮತ್ತು ಒಡವೆ ಅಡ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೋಬೇಕು. ಹೋದ ವರ್ಷ ಏಪ್ರಿಲ್ನಲ್ಲಿ ಇಟ್ಟಿರೋದು, ಇನ್ನೇನಿನ್ನು ಮೂರು ತಿಂಗಳಾದರೆ ಏಪ್ರಿಲ್ ಬಂದೇ ಬಿಡುತ್ತೆ, ಒಂದು ವರ್ಷ ಆಗಿಬಿಡುತ್ತೆ. ಹಾಗಾಗಿ ಅಟ್ಲೀಸ್ಟ್ ಬಿಡಿಸ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಇರುತ್ತಲ್ಲ, ಸ್ವಲ್ಪ ಸಾಲ ಬೇಗ ತೀರಿಸ್ಬೇಕು. ಮತ್ತು ಈಗ ಇಲ್ಲಿ ಹೊಸದಾಗಿ ಬಂದು ಒಂದು ರೀತಿ ಜೀವನ ಕಟ್ಕೊಳ್ತಾ ಇದ್ದೀವಿ ಅಂದಮೇಲೆ ನಮ್ಮದು ಬಿಸ್ನೆಸ್ ಡೆವಲಪ್ ಆಗಬೇಕು, ನಂದು ಹಸ್ಬೆಂಡ್ದು ನಮ್ಮ ಕೆಲಸಗಳು ಚೆನ್ನಾಗಿ ಆಗಬೇಕು, ಒಳ್ಳೊಳ್ಳೆ ಜನರ ಪರಿಚಯ ಆಗಬೇಕು, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಅದನ್ನು ಮೇನ್ ಈ ವರ್ಷದಲ್ಲಿ ನನಗೆ ಏನಾಗಬೇಕು ಅದನ್ನು ಮಾತ್ರನೇ ಬರಿತಾ ಇದ್ದೀನಿ. ನಾನು ಬರೆಯೋದನ್ನೆಲ್ಲ ತೋರಿಸಲ್ಲ, ಯಾಕಂದರೆ ಆಲ್ರೆಡಿ ನಾನು ನಿಮಗೆ ಹೇಳಿಬಿಟ್ಟಿದ್ದೀನಿ. ಹಾಗಾಗಿ ಇದು ಪ್ರತಿ ವರ್ಷ ನಾನು ಹೀಗೆ ಮಾಡೋದು. ಈ ವರ್ಷ ಜಾಸ್ತಿ ಬರೆಯೋದಿಲ್ಲ, ಒಂದು ಐದು ಮಾತ್ರನೇ ಬರೀತೀನಿ. ಅದನ್ನು ಬರೆಯುವಾಗಲೂ ಕೂಡ ಅಷ್ಟೇ, ಇದೆಲ್ಲ ಆಗಬೇಕು ಅಂತ ಬರಿಬಾರ್ದು. ಇದೆಲ್ಲ ಆಗೋಗಿದೆ ಅಂದರೆ ಆಗಿರೋದಕ್ಕೆ ತುಂಬಾ ಖುಷಿಯಾಯಿತು ನನಗೆ ಅನ್ನೋ ರೀತಿಯಲ್ಲೇ ಬರೀಬೇಕು. ಈಗ ನಾನು ಒಡವೆ ಬಿಡಿಸ್ಕೊಂಡೆ, ತುಂಬ ಖುಷಿಯಾಯಿತು, thank you ದೇವರೇ, thank you universe ಅಂತ ಬರ್ಕೋಬೇಕು. ಮತ್ತು ನಾವು ಯಾರಿಗಾದ್ರೂ ದುಡ್ಡು ಕೊಡಬೇಕಾಗಿರುತ್ತೆ, ಇಷ್ಟು ಬೇಗ ನಾವು ಅವ್ರ ದುಡ್ಡನ್ನು ವಾಪಸ್ ಕೊಟ್ಬಿಟ್ವಿ, ತುಂಬಾ ಖುಷಿ ಆಯಿತು, thank you universe ಅಂತ ಬರೀಬೇಕು. ಈ ರೀತಿ ಇದು ನಾವು ಪ್ರತಿದಿನ ಓದ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಆ ವಿಚಾರಗಳು ತಲುಪುತ್ತೆ. ಅದ್ರ ಪ್ರಕಾರ ಆ ಪ್ರೊಸೆಸಿಂಗ್ ಶುರುವಾಗುತ್ತೆ, ಆ ಕೆಲಸಗಳು ಬೇಗ ಬೇಗ ಆಗುತ್ತೆ. ಮತ್ತು ನಮಗೆ ಇದನ್ನೆಲ್ಲ ಮಾಡೋದಕ್ಕೆ ಒಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ಬೋದು, ಅಥವಾ ಟೈಮ್ ಕರೆಕ್ಟಾಗಿ ನಮಗೆ ದುಡ್ಡುಗಳು ಸಿಗುವಂಥದ್ದು, ಈ ಥರದ್ದೆಲ್ಲ ನಡೆಯುತ್ತೆ. ಹಾಗಾಗಿ ನಾವು ಆ ಥರನೇ ಬರ್ಕೋಬೇಕು. ಆಲ್ರೆಡಿ ಆ ಕೆಲಸ ಎಲ್ಲ ಆಗಿರೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ ಅಂತ ಬರ್ಕೋಬೇಕು. ಇದನ್ನು ನಾವು ಪ್ರತಿದಿನ ಒಂದು ಸಲ ಅಥವಾ ಮೂರು ಸಲ ಓದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದು. ನೈಟ್ ಆದರೂ ಮಾಡ್ಬೋದು ಅಥವಾ ಬೆಳಗ್ಗೆ ಆದರೂ ಮಾಡ್ಬೋದು. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನಾವು ಇದನ್ನು ಬರೆದು ಇಟ್ಕೋಬೇಕು ಅಂತ ಏನೂ ಇಲ್ಲ, ಹಾಗೆ ಕೂಡ ಹೇಳ್ಕೊಬೋದು.
ನಮ್ಮ ಮನಸ್ಸಿನಲ್ಲಿ ಹೇಳ್ಕೊಬೋದು. ಆದರೆ ಏನಾಗುತ್ತೆ ಅಂದರೆ ನಾವು ಒಂದೊಂದು ದಿನ ಒಂದೊಂದು ಥರ ಹೇಳ್ಕೊತೀವಿ, ಪ್ರತಿದಿನ ಒಂದೇ ಥರ ಬರೋದಿಲ್ಲ. ಹಾಗಾಗಿ ಬರೆದಿಟ್ಕೊಂಡ್ಬಿಟ್ರೆ ನಾವು ಅದನ್ನು ಓದ್ಕೋಬೋದಲ್ವ ಅಂಥೇಳಿ ಈ ಥರ ಅಭ್ಯಾಸ ಮಾಡ್ಕೊಂಡಿರೋದಷ್ಟೇ. ಆದರೆ ಇದು ತುಂಬ ಒಳ್ಳೆಯದು, ನೀವು ಟ್ರೈ ಮಾಡಿ. ಮತ್ತು ಇದನ್ನು ಇವತ್ತೇ ಮಾಡಬೇಕು ಅಂತಲೂ ಏನಿಲ್ಲ, ಯಾವಾಗ ಬೇಕಾದರೂ ಮಾಡ್ಬೋದು, ನಾಳೆನೂ ಮಾಡ್ಬೋದು, ನಾಡಿದ್ದು ಮಾಡ್ಬೋದು. ನಿಮ್ಮ ಬರ್ತಡೇ ದಿನ, ಆ್ಯನಿವರ್ಸರಿಗಳಲ್ಲಿ ಅಥವಾ ಬೇರೆ ಬೇರೆ ವಿಶೇಷ ದಿನಗಳಲ್ಲಿ ಯಾವ ದಿನ ಬೇಕಾದರೂ ಮಾಡ್ಬೋದು. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ. ಇದು ತುಂಬಾ ಪವರ್ಫುಲ್ ಟೈಮ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ಹನ್ನೊಂದು ಹನ್ನೊಂದಕ್ಕೆ ಅಥವಾ ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಒಂದೇ ಒಂದು ನಿಮಿಷ ಅಷ್ಟೇ, ಅದಷ್ಟನ್ನು ಓದ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡೋದು. ಮತ್ತು ಇದನ್ನು ನಾವು ಓದಿ ಆದಮೇಲೆ ಮತ್ತೆ ಮೊಬೈಲ್ ನೋಡೋದು, ಬೇರೆ ಬೇರೆ ಸ್ಟೋರೀಸ್ ನೋಡೋದು, ಈ ಥರದ್ದೆಲ್ಲ ಮಾಡಬಾರ್ದು. ಆರಾಮಾಗಿ ನಿದ್ದೆ ಮಾಡಬೇಕು. ನಾವು ಓದಿರೋದು ನಮ್ಮ ಮೈಂಡಲ್ಲಿ ಇರಬೇಕು ಅಲ್ವಾ, ಹಾಗಾಗಿ ಆರಾಮಾಗಿ ನಿದ್ದೆ ಮಾಡಬೇಕು. ಈ ಥರ ಒಂದಷ್ಟು ಸಿಂಪಲ್ ಸಿಂಪಲ್ ರೂಲ್ಸ್ಗಳನ್ನ ನಾವು ಅಳವಡಿಸ್ಕೊಳ್ಳೋದ್ರಿಂದ ಒಂದು ರೀತಿ ಒಂದು ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗತ್ತೆ. ಇದೆಲ್ಲ ಒಂದು ಸಣ್ಣ ಸಣ್ಣ ನಂಬಿಕೆ ಅಷ್ಟೇ, ಹೀಗೆ ಮಾಡಬೇಕು ಅಂತೇನಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಫಾಲೋ ಮಾಡಿ ಅಷ್ಟೇ. ಈ ಡ್ರೆಸ್ ಪೀಸ್ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ, ಲೈನಿಂಗ್ ಎಲ್ಲ ತೊಗೊಂಡು ಬಂದಿಟ್ಟಿದ್ದೆ. ಇದು ಇವಾಗ ತೊಗೊಂಡಿದ್ದಲ್ಲ, ಆಗಿದೆ ಒಂದು ಆರೇಳು ತಿಂಗಳೇ ಆಗಿದೆ ಈ ಪೀಸ್ ಮೆಟೀರಿಯಲ್ ತೊಗೊಂಡು. ಆದರೆ ಸ್ಟಿಚ್ಚೇ ಮಾಡ್ಕೊಂಡಿರಲಿಲ್ಲ. ಲೈನಿಂಗ್ ಎಲ್ಲ ತೊಗೊಂಡು ಬಂದಿದ್ದೆ. ಹಾಗೆ ನಿಮಗೆ ಕಟಿಂಗು ತೋರಿಸ್ದಂಗೆ ಆಗುತ್ತೆ ಡ್ರೆಸ್ಸದು ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟೆ. ಬಟ್ ಆಗಲೇ ಇಲ್ಲ ಮಾಡೋದಕ್ಕೆ. ಪಾಪ ಕಸ್ಟಮರ್ದು ಒಂದಿಬ್ಬರದು ಸ್ಟಾಪ್ ಮಾಡಿಬಿಟ್ಟೆ, ನೀವು ಯಾರು ಕೊಡಬೇಕಿತ್ತು, ಆಗೋದಿಲ್ಲ, ಹಬ್ಬ ಆದಮೇಲೆ ಕೊಡ್ತೀನಿ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದೆ. ಆಯಿತು ಅಂತ ಹೇಳಿದ್ರು. ಈಗ ಸಂಕ್ರಾಂತಿ ಹಬ್ಬಕ್ಕಾದ್ರೂ ಅವ್ರು ಮಾಡಿಕೊಡ್ಲೇಬೇಕು. ನೋಡೋಣ, ಈ ಡ್ರೆಸ್ ಕಟಿಂಗ್ ಮಾಡುವಾಗ ಖಂಡಿತ ನಿಮ್ಗೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ಒಂದು ನಾಲ್ಕು ಸ್ಯಾರಿ ಇತ್ತು, ಮೂರು ಸಿಂಪಲ್ ಸ್ಯಾರಿ, ಒಂದು ಸ್ವಲ್ಪ ಬಾರ್ಡರ್ ಸ್ಯಾರಿ. ಯಾವುದಾದ್ರೂ ಒಂದು stitch ಮಾಡ್ಕೋಬೋದಾಗಿತ್ತು, ಬಟ್ ಯಾವುದು ಮಾಡ್ಕೊಳಕ್ಕಾಗಲಿಲ್ಲ. ಡಿಸೈನ್ ಎಲ್ಲ ಏನೂ ಇರಲಿಲ್ಲ, ನಾರ್ಮಲ್ ಲೈನಿಂಗ್ ಬ್ಲೌಸ್ ಅಷ್ಟೇ. ಹಾಗಾಗಿ ಬೇಗ ಆಗುತ್ತೆ ಅಂತ ಇವತ್ತು ಇದನ್ನು stitch ಮಾಡಿದ್ದೀನಿ. ಇದೇ ಮೆಜರ್ಮೆಂಟ್ದು ಇನ್ನೂ ಒಂದು ಬ್ಲೌಸ್ ಇದೆ, ಬಟ್ ಇವತ್ತಿನ ಆಗಲ್ಲ, ಯಾಕಂದರೆ ಇನ್ನು ಎನರ್ಜಿ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕು. ವರ್ಷದ ಮೊದಲನೇ ದಿನ ಅಲ್ವಾ, ಸ್ವಲ್ಪನಾದರೂ ಕೆಲಸ ಮಾಡಲೇಬೇಕು ಅಂತ ಇದೊಂಥರ ನಂಬಿಕೆ ನಮಗೆ, ನಮ್ಮ ಜೊತೆ ಜೊತೆಗೇ ಬರ್ತಾ ಇರುತ್ತೆ. ಇವತ್ತೊಂದು ಒಳ್ಳೆ ಕೆಲಸ ಮಾಡಬೇಕು, ಇವತ್ತು ಆದಷ್ಟು ಒಂದು ಪಾಸಿಟಿವ್ ಆಗಿ ಎನರ್ಜೆಟಿಕ್ ಆಗಿರಬೇಕು, ಯಾಕಂದರೆ ವರ್ಷ ಪೂರ್ತಿ ಅದೇ ವೈಬ್ಸ್ ಇರುತ್ತೆ ಅಂತ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಇದರಲ್ಲಿ ನಿಮಗೆ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?